ಸಮಗ್ರ ಟೈಮ್ಸ್. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದಲ್ಲಿ ದೊಡ್ಡ ಅನಾಹುತವೊಂದು ಸೋಮವಾರದಂದು ನಡೆದಿದೆ. ಹುಚ್ಚು ಹಿಡಿದಿರುವ ನಾಯಿಯೊಂದು ನಗರದ ತುಂಬೆಲ್ಲ ಸಂಚರಿಸಿ ಮಕ್ಕಳಿಗೆ, ಮಹಿಳೆಯರಿಗೆ, ಹಿರಿಯರಿಗೆ ಸಿಕ್ಕ ಸಿಕ್ಕ ಕಡೆಯೆಲ್ಲ ಕಚ್ಚಿ ಸುಮಾರು 10ಕ್ಕಿಂತ ಹೆಚ್ಚು ಜನರಿಗೆ ಗಂಭೀರ ಗಾಯಗೊಳಿಸಿದೆ. ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಪ್ರಥಮ ಚಿಕಿತ್ಸೆಯನ್ನು ಪಡೆದುಕೊಂಡು ಹೆಚ್ಚಿನ ಚಿಕಿತ್ಸೆಗಾಗಿ ಬಾಗಲಕೋಟೆ ಜಿಲ್ಲೆಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈ ಸುದ್ದಿ ತಿಳಿದ ನಗರಸಭೆಯ ಸಿಬ್ಬಂದಿ ವರ್ಗದವರು ಹುಚ್ಚು ನಾಯಿಯನ್ನು ಸೆರೆ ಹಿಡಿಯುವ ತೀವ್ರ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ.
ಬಾಗಿಲು ಪೂರ್ತಿಯಾಗಿ ಹೋದಂಗೆ ಮಾಡಿ ಮತ್ತು ವಾಪಸ್ ಬಂದು ಈಕಿ ಬಾಗಲ್ದಾಗ ಕುಂತಾಳ್ರಿ, ಕಡ್ದೈತ್ರಿ. ಈಕಿ ಕಡ್ದು ಒಂದು ಸ್ವಲ್ಪ ಹೊತ್ತಿಗೆ ಮತ್ತು ಅವ್ರ ಮನೆ ಕಡೆ ಒಂದು ಇಬ್ಬರು ಮೂವರಿಗೆ ಕಡ್ದೈತ್ರಿ.
ಹ್ಞೂ ಹ್ಞೂ.
ಈಗ ಏನಿಲ್ಲ ಅಂದ್ರೆ ಒಂದು 10-12 ಮಂದಿ ಕಡ್ದೈತ್ರಿ.
ಮಂದಿ ಭಾಳ ಮಕ್ಕಳಿಗೆ ನಾಲ್ಕು ಮಂದಿ ಕಡ್ದೈತ್ರಿ.
ಭಾಳ ಗಾಯ ಅದಾರ ಅಂದ್ರೆ ಇವರು.
ಹೊರಗೆ ಬಂದ್ರಿ, ಮನಿದ್ದು ಹೊರಗೆ ಬಂದಳ, ಆಟ ಆಡ್ತೀನಿ ಅಂದಳು. ಬ್ಯಾವ ಅಂದನೆ, ಇಲ್ಲ ನಾನು ಅಲ್ಲಿ ಆಟ ಆಡ್ದಂತ ಕೈ ತೋರಿಸಿದ್ರು. ಅಂದ್ರೆ ದಿನ ಉಸುಗ್ನಾಗ ಆಟ ಆಡ್ತಾಳಾಕೆ. ಉಸುಗ್ನಾಗ ಆಟ ಆಡಿದಾಗ ಆಗಾಗ್ಲಿ ಕರ್ನೆ ಕರ್ಲಿದ್ರೆ ಕೂಡ ಅವು ಸ್ವಲ್ಪ ನಾಯಿ ಒದರ್ತಿದ್ವು. ನಾ ಕಂಪೌಂಡ್ ಒಳಗಿದ್ದು ನಾಯಿ ಒದರ್ತಿದ್ವು. ದಿನ ಒದರ್ತಾವ ಬಿಡ ಅಂತ ಸುಮ್ಮನೆ ಸುಮ್ಮ ಆದಾಗ ನಾ ಗಂಗಲ್ದಾಗ ಊಟ ಮಾಡಕತ್ನೆ ಅದು ಹೊರಗ್ಲಿದ್ದ ಹೆಂಗೆ ಬಂದು ಹಿಡ್ಕೊಂಡೈತೆ ಒಟ್ಟು ಕಣ್ಲಿದ್ದು ನಾನು ನೋಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಬ್ರು ನೋಡ್ಯಾರ ಅವ್ರು. ಇನ್ನೊಬ್ರು ನೋಡಿ, ಯಾವ ನಿನ್ನ ಮಗಳು ನಾಯಿ ಕಡ್ದದ ಅಂದಾಗ ಗಂಗಲ್ ಬಿಟ್ಟು ಓಡೋನು. ಒಂದು ಸೆಕೆಂಡ್ನಾಗ ಬಂದು ಕಡ್ದೈತದು.
ಹ್ಞೂ.
ಹೆಂಗೆ ಬಂದದ್ದು ಕಡ್ದೈತೆ ಗೊತ್ತಿಲ್ಲ. ಕಂಪೌಂಡ್ ಒಳಗೆ ಬಂದು ಕಡ್ದೈತದು.
ಅದೇನ ರೀ?
ಎಲ್ರಿ ಇಲ್ಲ, ಹುಚ್ಚು ನಾಯಿ ಅಂತದ್ ಗೊತ್ತಿಲ್ಲ, ಹೊರಗ್ಲಿದ್ದ ಬಂದೈತದು.
ಹ್ಞೂ.
ದಿನ ಅಂದ್ರೆ ಇದ್ದಿಲ್ಲ ಅದೇ ನಾಯಿ.
ಹ್ಞೂ.
ಇವೇ ಅದ ಒಂದು ನಾಲ್ಕೈದು ಅದ, ಆದ್ರೆ ದಿವಸ ಅಲ್ಲೇ ಆಟ ಆಡ್ತಾಳಾಕೆ. ಅಂದ್ರೆ ಆ ನಾಯಿ ಅಲ್ಲ ಅದು.
ಹ್ಞೂ, ಎಷ್ಟು ಈಗ?
ಈಗ ಅಲ್ಲೇ ಇಳ್ಕಲ್ದಾಗ ಒಟ್ಟು ನಾಲ್ಕು ಮಂದಿ ಕಡ್ದೈತೆ. ಒಬ್ಬರು ಅಜ್ಜ ಕಡ್ದೈತೆ, ನಮ್ಮ ಮಟ್ಟ ಒಬ್ಬಾಕಿ ಕಡ್ದಲ್ಲ, ಇಬ್ಬರು ಸಣ್ಣ ಹುಡುಗರು ಕಡ್ದೈತೆ. ಅಂದ್ರೆ ಇದಕ್ಕೆ ಸಣ್ಣ ಹುಡುಗಿ, ಆ ಹುಡುಗಿಗೆ 10 ವರ್ಷ ಇರುತ್ತೆ. ಭಾಳ ತ್ರಾಸು ಭಾಳ ಕಡ್ದೈತೆ ರೀ. ಈಗ ಭಾಳ ಕಡತ್ರಿ. ಹಿಂಗೆ ಇದು ಎಂದಲ್ಲ ಅಲ್ರಿ, ಇಲ್ಲಿದ್ದ ಇಲ್ಲಿದ್ದ ಹಿಂಗೆ ಸೀದಾ ಹಿಂಗೆ ಕಟ್ಟಿ ಬಿಡತ್ತೆ ಅದು.
ಹ್ಞೂ.
ಹಿಂಗೆ ಹಿಂಗೆ ಸೀದಾ ಓಪನ್ ಆಗೈತಿನ, ಏನು ಇಲ್ಲಿ ಓಪನ್ ಸೀದಿನ.
ನಮ್ಮ ಅದೇ ಹತ್ರ ಒಂದು ಯಾವುದೋ ನಾಯಿ ಬಂದು ಕಡಿತ್ರಿ, ಯಾವುದಂತ ಗೊತ್ತಿಲ್ಲ. ಮುನ್ಸಿಪಾಲ್ಟಿಯವ್ರಿಗೂ ಎಲ್ಲ ಎರಡು ಮೂರು ಸಲ ಫೋನ್ ಹಚ್ಚಿ ಹೇಳೀವಿ ರೀ. ಹೋಗ್ತೀವಿ ಹೋಗ್ತೀವಿ ಅಂತ ಹೋಗಿ ಒಂದು ತಾಸು ಬಿಟ್ಟು ಹೋಗ್ಯಾರ ರೀ. ಸಿಗೋವಲ್ದಂತ ಇನ್ನೂ ಹೇಳಕ್ಕೆ ಕುಂತಾರೆ. ಒಂದು ನಾಲ್ಕೈದರಿಂದ ಒಂದು 12 ಜನದ ನಾಯಿ ಕಡ್ದೈತ್ರಿ ಅದು. ಎಂತ ಇಲ್ಲ ಅಂದ್ರೂ ನಾವು ಒಂದು ನಾಲ್ಕೈದು ಮಂದಿ ಅಂತ ಹೆಚ್ಚಾಗಿ ಕಡ್ದೈತೆ ಹೊರ್ತು ಬಾಲ್ ಮಕ್ಕಳಿಗೆ ಒಂದ್ಕರ ಒಂದು ಮೂರ್ನಾಲ್ಕು ಮಂದಿ ಕಡ್ದೈತೆ ನಾಯಿ. ಒಂದು ಒಂದು ಕಣ್ಣಿಗೆ ಕಡ್ದೈತೆ, ಒಂದು ಒಂದು ಬಾಯಿ ತುಟಿಯನ್ನು ಹರ್ಕೊಂಡೋಗಿದೆ, ಎಲ್ಲ ಹರ್ಕೊಂಡೋಗೈತೆ. ಭಾಳ ತ್ರಾಸಾಗೈತೆ ನಮ್ಮ ಸೊಸೆಗೂ ಭಯಂಕರ.
ಹಾಂ.
ಸೌಮ್ಯ ಅಂತ ಹುಡುಗಿ ಮನೆ ಹತ್ರ ಮನೆ ಕೆಲಸ ಮಾಡೋ ಹತ್ರ ಹೊರಗೆ ಬಂದು ಏನೋ ಯಾಕಿಂಚವಾಗಿ ಹೊರಗೆ ಬಂದಾಳ.
ಹಾಂ. ಹಾಂ.
ಬರೋ ಬಂದಿದ್ದ ಕಾರಣಕ್ಕೆ ಬಂದನೇ ನಾಯಿ ಬಾಯಿ ಕೈ ಹಾಕಿದೆ. ಹಸಿ ಅಂತ ಓಡಿಸಿದ್ರು ಮತ್ತಿಟ್ಟು ಬಂದು ಕೈ ಹಾಕಿ ಬಾಯಿ ಕೈ ಹಾಕಿ ಭಾಳ ಅನಾಹುತ ಮಾಡಿ ಹೋಗಿದೆ ಅಂತೇಳಿ ನಮ್ಮ ಸೊಸೆಗೆ ಹೇಳ್ತಾ ಇದ್ದೀವಿ. ನಾಯಿ ಅಂತೂ ಹೊಡ್ಯಕ್ಕೇನು ಹೊಡಿಲ್ಲ ಹೋಗಿಲ್ಲ ನೋಡ್ರಿ. ಏನೋ ಮೈ ಬಂತದ್ದು ಹುಷಿ ಅಂತ ಒರ್ಸಕ್ಕೆ ಹೋಗಲ್ರಿ, ಅದು ಏಕೋ ಬಾನ ಬಂದು ಬಾಯಿಗೆ ಹಾಕಿದೆ.
ಹ್ಞೂ. ಹ್ಞೂ.
ಮುನ್ಸಿಪಾಲ್ಟಿಗೆ ಒಬ್ರು ಹೇಳಿದ್ರಿ, ಹಿಂಗ್ರಿ ಹಿಂಗೆ ಆಗುದೈತೆ ಮತ್ತು ಅದು ಕೇಳ್ರಿ ಅಂತಂದೆ. ಆಯ್ತಣ್ಣ, ನಾನು ಸದ್ಯ ಹೋಗ್ತೀನಿ ಅಂತಂದು ಒಂದು ತಾಸು ಬಿಟ್ಟು ಹೋದ್ರು ಹುಡುಕಾಡಿ ಕೇಳಿ ಸಿಗಲಿಲ್ಲ ಅನ್ನಕೊಂತಾರೆ. ಮತ್ತು ಇನ್ನೂ ಈಗ ಒಂದೊಂದು ಅರ್ಧ ಗಂಟೆ ಒಂದು ತಾಸು ಇಲ್ಲಿ ಬಂದಾಗ ಕೇಳೀನಿ, ಯಾಕಣ್ಣ ಸಿಗ್ತದೆ ಅಂತ ಕೇಳಿದ್ರೆ, ಇನ್ನೂ ಸಿಗವಲ್ದಣ್ಣ, ಎಲ್ಲಿ ಹೋದ್ರು ಸಿಗವಲ್ದು, ಹುಡುಕ್ಯಾಡಕೊಂತೀನಿ, ಒಟ್ಟ ಸಿಗವಲ್ದು ಅಂತ ಹೇಳಕೊಂತಾರೆ.
ಮನೆ ಸಂಧ್ಯಾಗದವ್ರು ಕಟ್ಗೆ ನೋಡ್ಕೊಂಡು ಅಂಟಿದ್ದು ಅಲ್ಲೇ ಅಂತ ಒಂದು ಏಟು ಅದು ನೋಡಿದೆ ನನಗೆ ಆಯ್ತು.
ಭಾಳ ಗಾಯ ಆತ್ರಿ, ಗಾಯ ಭಾಳ ಆತ್ರಿ ನಿಮ್ಗೆ, ನೋವು ಆಯ್ತು ರೀ ಅವಾಗ? ಹಾಂ, ಹೆಂಗಾಗೈತೆ ಅನ್ನೋದು ಗೊತ್ತಿಲ್ಲ. ಅಲ್ಲ, ಅವಾಗ ಕಡಿಯೋತ್ತಿಗೆ ಭಾಳ ನೋವು ಆಯ್ತು ನಿಮ್ಗೆ, ಹೆದರಿಕೆ
ಮತ್ತೆ ಹೋಗಲಾರ್ದ ಏನ್ ಮಾಡ್ತೇವೆ? ಕೈ ಸಣ್ಣ ಆಗೈತನ.
ಹಿಡ್ದಿಲ್ಲ ಅಂತ ಕೇಳಿರಿ ನೀವು?
ಉದ್ಗಾಮ್ ಕಡ್ದೈತಿ. ಹೂವ ಒಂದು ಹುಡುಗಿ ನೋಡ್ತಾ ಇಲ್ಲ ಅಂತ ಇದಿಷ್ಟು ಹೊಡ್ಕೊಂಡ್ ಹೋಗೈತದು.
ಹಾಂ ಹಾಂ ಹಿಡ್ದಿಲ್ಲ ಅಂತ.
ವರದಿ ಮಹಾಂತೇಶ್ ಕುರಿ, ಇಳಕಲ್. ಸಮಗ್ರ ಟೈಮ್ಸ್.